ನಮಸ್ತೆ ವೀಕ್ಷಕರೇ, ನಾನು ನಿಮ್ಮ ಪ್ರೀತಿಯ jayasimha musuri chitraloka ಕ್ಕೆ ಸ್ವಾಗತ ಬಯಸ್ತಾ, ದಯವಿಟ್ಟು ನಮ್ಮ chitraloka ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಸಬ್ಸ್ಕ್ರೈಬ್ ಆಗಿರ್ತಕ್ಕಂಥ ಸ್ನೇಹಿತರು ತಮ್ಮ ಸ್ನೇಹಿತರಿಗೆ ಹೇಳಿಬಿಟ್ಟು ಸಬ್ಸ್ಕ್ರೈಬ್ ಮಾಡಿಸಿ. ನಾನು ಇವತ್ತಿನ ದಿವಸ ಮೈಸೂರಿಗೆ ಬಂದಿದ್ದೀನಿ. ಮೈಸೂರಿನಲ್ಲಿ ಚಿತ್ರೀಕರಣ ನಡೆಯತಕ್ಕಂಥ ಒಂದಷ್ಟು ವಿಶೇಷವಾದ ಸ್ಥಳಗಳನ್ನ ನಾನು ತೋರಿಸ್ಬೇಕು ಅಂತ ಹೇಳ್ಬಿಟ್ಟು ಮೈಸೂರಿಗೆ ಬಂದಿದ್ದೀನಿ. ಮೈಸೂರಿನಲ್ಲಿ jaladarshani ಅನ್ನೋ ಒಂದು ಅತಿಥಿ ಗೃಹದ ಮುಂದೆ ಇವತ್ತಿನ ದಿವಸ ನಾನು ಇಲ್ಲಿ ನಿಂತಿದ್ದೀನಿ. ಇದು ಸರ್ಕಾರದ ಅತಿಥಿ ಗೃಹ. ಈ ಗೃಹದಲ್ಲಿ ನನಗೆ ಒಂದು ಜ್ಞಾಪಕ ಇದ್ದ ಹಾಗೆ ನಾನು ಸಾವಿರದ ಒಂಬೈನೂರ ಎಂಬತ್ತ್ಮೂರು ಮತ್ತು ಎಂಬತ್ನಾಲ್ಕರ ಒಳಗಡೆ ಅಥವಾ ಎಂಬತ್ತೆರಡರಲ್ಲಿ ನಾನು ಮೊದಲನೇದಾಗಿ ಈ ಒಂದು ಅತಿಥಿ ಗೃಹಕ್ಕೆ ಒಂದು ನಮ್ಮ ತಂದೆಯವ್ರ ಜೊತೆಯಲ್ಲಿ ಸ್ನೇಹಿತರ ಸವಾಲ್, ಡಾಕ್ಟರ್ ವಿಷ್ಣುವರ್ಧನ್, ಡಾಕ್ಟರ್ ಅಂಬರೀಷ್ ಅವರು ಆ್ಯಕ್ಟ್ ಮಾಡಿದಂಥ ಒಂದು ಚಿತ್ರ. ಅದರಲ್ಲಿ ದಿನೇಶ್ ಮತ್ತು ನಮ್ಮ ತಂದೆಯವರು musuri ಕೃಷ್ಣಮೂರ್ತಿಯವರು, ಹೆಲ್ಲನ್ನು, ಇವರು ಮೂರು ಜನದ ಒಂದು ಸಾಂಗ್ ಕಾಂಬಿನೇಷನ್ ಇದೇ ಒಂದು ಗಾರ್ಡನಲ್ಲಿ ನಡೀತು. ಮತ್ತು ಇನ್ನೂ ಒಂದು ವಿಶೇಷವಾದ ಒಂದು ಸಿನಿಮಾ ಹೇಳಬೇಕು ಅಂದರೆ ಅಂಬರೀಷ್ ಅವರು ಮತ್ತು ವಿಷ್ಣುವರ್ಧನ್ ಅವರು ಅಭಿನಯಿಸಿದಂಥ diggajaru ಚಿತ್ರದಲ್ಲಿ ನೀವು ಈ ಒಂದು ಬ್ಯಾಕ್ಗ್ರೌಂಡ್ ಇದನ್ನ ನೋಡ್ಬೋದು. ಇದನ್ನ ಫ್ರಂಟ್ ಪೋರ್ಷನ್ ಮನೆ ಅಂತ ತೋರಿಸಿದ್ದಾರೆ. ಇಂಟೀರಿಯರ್ ಎಲ್ಲವೂ ಅವರು ರಾಕ್ಲೈನ್ ಸ್ಟುಡಿಯೋಸ್ ಇಂಡೋರ್ ಸೆಟ್ಟಲ್ಲಿ ಮಾಡಿದ್ದಾರೆ. ಯಾಕಂದ್ರೆ ಈಗ ನೀವು ಆ ಕಡೆ ಬಂತು ಅಂದರೆ ಈ ವೆಹಿಕಲ್ಸ್ ಬರುತ್ತೆ. ಈಗ ಅವರೊಂದು ಹೊಸ ಕಾರ್ ಪರ್ಚೇಸ್ ಮಾಡೋದಕ್ಕೆ ಅಥವಾ ಅವ್ರ ಮಗಳ ಏರ್ಪೋರ್ಟ್ಗೆ ಹೋಗ್ಲಿಕ್ಕೋಸ್ಕರ ಒಂದು ಕಾರ್ಗಳು ಬೇಕು ಅಂದಾಗ ಒಂದು ಇಪ್ಪತ್ತಾರು ಕಾರ್ಗಳನ್ನ ಹೆಚ್ಚು ಕಡಿಮೆ ಈ ಒಂದು ಈ ರೊಟೇಷನ್ನಲ್ಲಿ ತೋರಿಸಿದ್ದಾರೆ. ಮತ್ತು ಈ ಅತಿಥಿ ಗೃಹ ಒಳಗಡೆ ಎಲ್ಲಿದೆ, ಒಳಗಡೆ ಏನಿದೆ ಅನ್ನೋದನ್ನು ನಾನು ತೋರಿಸ್ತೀನಿ. ಇದು ಏನಂದರೆ ಈ ಥರ ಒಂದು ಜಾಗ ಬೆಂಗಳೂರು ನಗರದಲ್ಲಿ ನಮಗೆ ನೋಡೋದಕ್ಕೆ ಸಿಕ್ಕದೇ ಇಲ್ಲ. ಯಾಕಂದರೆ ಇದೆಲ್ಲ ಏನಿದ್ರು ಮೈಸೂರಿನಲ್ಲಿ ಇದು ಹಿಂದೆ ನನಗನ್ಸಿದ ಮಟ್ಟಿಗೆ ಇದೆಲ್ಲ ಮಹಾರಾಜರ ಕಾಲದ ಬಿಲ್ಡಿಂಗ್ಗಳು ಅನಿಸುತ್ತೆ. ಆವತ್ತಿನ ದಿವಸ ಇದ್ದಂಥ ಮಹಾರಾಜರ ಆಸ್ಥಾನದಲ್ಲಿ ಮಂತ್ರಿಗಳಿಗೆ ಅವ್ರಿಗೆ ಇವ್ರಿಗೆ ಮೋಸ್ಟ್ಲಿ ಇದನ್ನು ಅವತ್ತಿನ ಆಸ್ಥಾನದಲ್ಲಿ ಕೆಲಸ ಮಾಡ್ತಕ್ಕಂಥ ವಿಶೇಷವಾದ ಆಫೀಸರ್ಗಳಿಗೆ ಈ ಥರ ಮನೆ ಕಟ್ತಿದ್ರು ಅಂತ ಅನಿಸುತ್ತೆ. ಬನ್ನಿ, ಈಗ ನಿಮಗೆ ಈ ಪಾರ್ಕಿಂಗ್ ಟ್ರ್ಯಾಕು ಮತ್ತು ಈ ಮೂಮೆಂಟದು ಇವೆಲ್ಲ ನೋಡ್ತು ಅಂದರೆ ನಿಮ್ಗೆ ಅನಿಸುತ್ತೆ ಆ diggajaru ಪಿಕ್ಚರ್ನಲ್ಲಿ ವೆಹಿಕಲ್ಸ್ ಇಲ್ಲಿಂದ ಹಿಂಗೆ ರೊಟೇಟ್ ಆಗಿ ಮನೆ ಒಳಗೆ ಹೋಗೋದು. ಬನ್ನಿ, ಒಳಗಡೆ ಏನಿದೆ ಅನ್ನೋದನ್ನು ಅತಿಥಿ ಗೃಹದ ಒಳಗಡೆ ಹೋಗಿ ನಾನು ನಿಮಗೆ ವಿವರಿಸ್ತೀನಿ, ತೋರಿಸ್ಕೊಡ್ತೀನಿ. ಬನ್ನಿ ವೀಕ್ಷಕರೇ, ಬನ್ನಿ ವೀಕ್ಷಕರೇ, ಈ jaladarshini ಅನ್ನೋ ಅತಿಥಿ ಗೃಹನ ನೋಡ್ಕೊಂಡು ಬರೋಣ. ಇದರಲ್ಲಿ ಏನಂದರೆ ಸರ್ಕಾರದ ಪರ್ಮಿಷನ್ ತಗೊಂಡು ನಮ್ಮ local lights M L A ಅನ್ನೋದಕ್ಕಿಂತ ಹೊರಹೂರಿನ ಎಮ್ ಎಲ್ ಎಗಳು ಮತ್ತು ಎಂ ಪಿಗಳಾಗ್ಬೋದು ಇಲ್ಲಿ ಬಂದಾಗ ವಸತಿಗೋಸ್ಕರ ಇದೊಂದು ಅತಿಥಿ ಗೃಹ ಸರ್ಕಾರದವ್ರು ಕಟ್ಟಿದ್ದಾರೆ. ಇಲ್ಲಿರ್ತಕ್ಕಂಥ ಬೆಡ್ರೂಮ್ ನೋಡಿ, ಮತ್ತು ಚೀಫ್ ಇಂಜಿನಿಯರ್ಸ್ ಆಗ್ಬೋದು, ಮತ್ತು ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಆಗ್ಬೋದು, ಎ ಇಗಳಾಗ್ಬೋದು, ಬೇರೆ ಊರುಗಳಿಂದ ಬಂದಂಥವ್ರಿಗೆ ಈ ಒಂದು ಸರ್ಕಾರದ ಒಂದು ಅತಿಥಿ ಗೃಹದಲ್ಲಿ ಕೊಡ್ತಕ್ಕಂಥ ಇದು ರೂಮು. ಆಫೀಸರ್ಸ್ಗೆ ಅಥವಾ ಎಮ್ ಎಲ್ ಎಸ್ ಅಥವಾ ಪಾರ್ಲಿಮೆಂಟ್ ಸದಸ್ಯರಿಗೆ ಕೊಡ್ತಕ್ಕಂಥ ರೂಮ್ಗಳು ಇದೇ ವಿಶೇಷವಾಗಿರೋದು. ಆ ಕಡೆ ಹೋಯ್ತು ಅಂದರೆ ಒಂದು ಡೈನಿಂಗ್ ಹಾಲ್ ಇದೆ, ಬನ್ನಿ ತೋರಿಸ್ತೀನಿ ನಾನು.
ನೋಡಿ, ಇಲ್ಲೊಂದು ಡೈನಿಂಗ್ ಹಾಲ್ ಇದೆ. ಇದೇ ಡೈನಿಂಗ್ ಹಾಲ್ನಲ್ಲಿ ಕೂತ್ಕೊಂಡು ಊಟ ತಿಂಡಿ ಅಲ್ಲದೆ ಅವ್ರನ್ನ ಆಫೀಸರ್ಸ್ ಅವ್ರನ್ನೆಲ್ಲ ಕರೆಸ್ಕೊಂಡು ಒಂದು ಸಣ್ಣ ಮೀಟಿಂಗ್ ಮಾಡೋದಕ್ಕೂ ಇದೊಂದು ವಿಶೇಷವಾಗಿ ಕಟ್ಕೊಂಡಿದ್ದಾರೆ. ತುಂಬ ದೊಡ್ಡ ಡೈನಿಂಗ್ ಟೇಬಲ್ ಇದೆ ಇದು. ಇದು ಸರ್ಕಾರದ jaladarshini ಅತಿಥಿ ಗೃಹ. ಇದು ಮೈಸೂರಿನಲ್ಲಿ ಇರ್ತಕ್ಕಂಥದ್ದು. ಆ, ತಾವು ಬರಬೇಕು ಅಂದರೆ ತಮ್ಗೆ ಯಾರಾದರೂ ಇನ್ಫ್ಲೂಯೆನ್ಸ್ ಇದ್ದು ಸರ್ಕಾರದ ಇದರಲ್ಲಿ ಆಫೀಸರ್ಸ್ಗಳ ಪರಿಚಯ ಇತ್ತು ಅಂದರೆ ತಾವು ರೂಮ್ ಬುಕ್ ಮಾಡ್ಕೊಂಡು ಇಲ್ಲಿ ಬರ್ಬೋದು. ಬನ್ನಿ, ಮಾಡಿ ಮೇಲೆ ತೋರಿಸ್ತೀನಿ ಏನಿದೆ ಅನ್ನೋದನ್ನು ನೋಡೋಣ ಬನ್ನಿ. ವೆಲ್ ಪಾಲಿಶ್ಡ್ ಇದೆಲ್ಲ. ಈ ವುಡ್ಡು ಕರಿ ಮರದ್ದು, ಅಂದರೆ ಬೀಟೆ ಮರ ಅಂತಲೂ ಕರಿಬೋದು, ಏನು ಬೇಕಾದ್ರೂ ಕರಿಬೋದು. ಇದು ಇವಾಗೆಲ್ಲ ಪಾಲಿಶ್ ಮಾಡ್ತಾ ಇದ್ದಾರೆ. ರೆಡ್ ಕಾರ್ಪೆಟ್ ಹಾಕಿದ್ದಾರೆ ಮೆಟ್ಲುಗಳಿಗೆಲ್ಲ. ಇದೆಲ್ಲ ವುಡನ್ ಸ್ಟೇರ್ಸ್ ಇರೋದಿಲ್ಲಿ, ಫುಲ್ಲು ವುಡನ್ ಸ್ಟೇರ್ಸು. ಹೇಗೆ ಬಂತು ಅಂದರೆ ಇಲ್ಲಿ ಒಂದು ಕೋಣೆ ಇದೆ. ಇದು ಕೋಣೆ ನೋಡಿದ್ರೆ ಇದು ಎಂ ಪಿಗಳಿಗೆ ಅಥವಾ ಎಮ್ ಎಲ್ ಎಗಳಿಗೆ ಅಥವಾ ಇಲ್ಲಿ ಇರ್ತಕ್ಕಂಥ ಆಫೀಸರ್ಸು ಯಾವತ್ತೋ ಬಂದು ಒಂದು ದಿವಸ ಸ್ಟೇ ಮಾಡೋದಕ್ಕೆ ಮಟ್ಟೋದಕ್ಕೆ ಒಂದು V I P chair, sofa sets, ಮೀಟಿಂಗಿಗೆ ಪ್ರತಿಯೊಂದಕ್ಕೂ ಹೆಲ್ಪ್ ಆಗುವಂಥ ಒಂದು ರೂಮ್ ಇದು. ಆ ಕಡೆ ಒಂದು ರೂಮ್ ಇದೆ, ಅದೇನೋ ಲಾಕ್ ಮಾಡಿದ್ದಾರೆ. ಇದರ ಅದನ್ನು ತೆಗೆದು ನೋಡ್ಬೋದಿತ್ತು ನಾವು. ಇದು ಲಾಕ್ ಮಾಡಿದ್ದಾರೆ. ಇಲ್ಲಿ ಏನಂದರೆ ಇಂಡೋರು ನನಗೆ ಮಾಡಿರ್ತಕ್ಕಂಥದ್ದು ನೆನಪಿಲ್ಲ. ಎಕ್ಸ್ಟೀರಿಯರು ಒಂದು ನೂರಾರು ಸಿನಿಮಾ ಮಾಡಿದ್ದಾರೆ. ಮೋಸ್ಟ್ಲಿ ಅಣ್ಣವ್ರ ಪಿಕ್ಚರು ಕಸ್ತೂರಿ ನಿವಾಸನು ಎಕ್ಸ್ಟೀರಿಯರು ಇದೇ ಬಿಲ್ಡಿಂಗ್ ಮುಂದೆನೇ ಮಾಡಿದ್ದಾರೆ ಅಂತ ಅನ್ಸುತ್ತೆ. ಅವಾಗೆಲ್ಲ ಜಾಸ್ತಿ ಎಕ್ಸ್ಟೀರಿಯರ್ ಒರಿಜಿನಲ್ ಬಿಲ್ಡಿಂಗ್ ತೋರಿಸಿ ಇಂಡೋರ್ ಎಲ್ಲ ಸಾಮಾನ್ಯವಾಗಿ ಸ್ಟುಡಿಯೋ ಸೆಟ್ ಒಳಗಡೆ ಮಾಡ್ತಾಯಿದ್ರು. ಇದು ಮೈಸೂರಿನಲ್ಲಿ ಇರ್ತಕ್ಕಂಥ jaladarshani ಸರ್ಕಾರದ ಅತಿಥಿ ಗೃಹ. ಇಲ್ಲಿ ಒಳಗಡೆ ಹೋದ್ರೆ ಇಲ್ಲಿ ಒಂದು ರೂಮ್ ಇದೆ, ಆಫೀಸರ್ಸು ಅವರು ಇವರೆಲ್ಲ ಕೂತ್ಕೊಂಡು ಮಾತಾಡ್ಲಿಕ್ಕೆ. ಇದು ಒಂದು ಮೀಟಿಂಗ್ ಹಾ ರೂಮ್ ಅಂತಾನೆ ಕರ್ತ್ಕೋಬೋದು. ಆ ಆಫೀಸರ್ಸ್ಗಳಿಗೆ ಅವ್ರು ಇವ್ರನ್ನ ಭೇಟಿ ಮಾಡೋಕ್ಕೆ ಬಂದಾಗ ಅಲ್ಲಿ ಕೂತ್ಕೊಂಡು ಮಾತಾಡ್ಸ್ಲಿಕ್ಕೆ ಅದು ಇರ್ತಕ್ಕಂಥ ಜಾಗ. ನೋಡಿದ್ರಲ್ಲ ಸ್ನೇಹಿತರೆ, jaladarshani ಸರ್ಕಾರದ ವಿಶೇಷ ಅತಿಥಿ ಗೃಹ ಹೇಗಿದ್ದು ಅಂತ ನಾನು ತೋರಿಸಿದ್ದೀನಿ. ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ chitraloka ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಸರ್ಕಾರದ ಆದೇಶದಂತೆ ಅತಿಥಿ ಗೃಹದಲ್ಲಿ ಅತಿಥಿ ಗೃಹದ ಆವರಣದಲ್ಲಿ ರಾಜಕೀಯ ಸಭೆ ನಡೆಸುವುದು ಕಡ್ಡಾಯವಾಗಿ ನಿಷೇಧಿಸಲಾಗಿದೆ ಅಂತ ಇದೊಂದು ಬೋರ್ಡ್ ಅಂತೂ ಇಲ್ಲಿ ಫಲಕ ಹಾಕಿದ್ದಾರೆ. ನೋಡೋಣ. ನೋಡಿ ವೀಕ್ಷಕರೇ, ನಮ್ಮ chitraloka ಗೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋನ ಲೈಕ್ ಮಾಡಿ, ಆದಷ್ಟು ಶೇರ್ ಮಾಡಿ. ನಮಸ್ಕಾರ.
Chitraloka.